Hi friends, welcome back to my channel. ಇವಾಗ ನೋಡಿರಿ, ನಾನು ರೊಟ್ಟಿ ಮಾಡಕತ್ತೀನಿ. ಹಿಟ್ಟು ಖಾಲಿ ಐತಿ, ಇನ್ನು ಎರಡು ಉಳಿ ಎಷ್ಟು ಹಿಟ್ಟು ಉಳ್ದೈತಿ. ಇಲ್ಲಿ ನೋಡ್ರಿ, ಇಷ್ಟು ರೊಟ್ಟಿ ಈಗ ಮಾಡಿಟ್ಟೀನಿ. ಇವಾಗ ಉಣಾಕ ಒಂದು ಸ್ವಲ್ಪ ಮೆತ್ತ ಮಾಡ್ಕೊಕತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಒಂದು ನಾಲ್ಕೈದು ಮಾಡ್ಕೊಂಡ್ಬಿಡ್ತೀನಿ ಸಾಕು, ರಾತ್ರಿ ಊಟಕ್ಕೆ ಅಷ್ಟೇ ನೋಡ್ರಿ. ಇದು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಒಂದು ಎರಡು ಮೂರು ಒಂದು ರೊಟ್ಟಿ. ಇಲ್ಲಿ ನೋಡ್ರಿ, ಒಂದು ರೊಟ್ಟಿ ಹರಿತು, ಸಾಕು. ಮನೆಯವ್ರಿಗೆ ಎರಡು, ನನಗೆ ಎರಡು, ದಕ್ಷ ಒಂದು, ಐದು ನಾಲ್ಕೈದು ರೊಟ್ಟಿ ಆದ್ರೆ ಸಾಕು ನೋಡ್ರಿ. ಇಲ್ಲಿ ಇಷ್ಟೊತ್ತಾಗ ರೊಟ್ಟಿ ಮಾಡೀನಿ. ಗ್ಯಾಸ್ ಎಲ್ಲ ನೋಡ್ರಿ ಎಷ್ಟು ಮೆಸ್ಸಿ ಮೆಸ್ಸಿ ಆಗೈತೆ ಅಂತೇಳಿ. ಯಾರೂ ಏನು ಅನ್ಕೋಬೇಡ್ರಿ. ಇಲ್ಲಿ ಜೋಳ ಸೋಸಿದ್ದು ಗೊಳ್ಳೋದೆಲ್ಲ ಇಲ್ಲೇ ಇಟ್ಟಿನಿ. ಅದು ಇಲ್ಲಿ ನಮ್ಮ ಮನೆ ಹತ್ರ ಒಬ್ರದ್ದು ಎಮ್ಮೆ ಅದ ರೀ, ಅವ್ರಿಗೆ ಕೊಡಬೇಕು ಹಂಗಂತೇಳಿ ನಾನು ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಈಗ ನೋಡ್ರಿ, ಲಾಸ್ಟ್ ಎರಡು ಉಳ್ಳಿ ಐತಿ. ಕರೆಂಟ್ ಹೋದವು. ಕರೆಂಟ್ ಹೋಗಿದ್ದಕ್ಕೆ ಇಲ್ಲಿ ನೋಡ್ರಿ, ಚಾರ್ಜರ್ ಬಲ್ಬ್ ಹಚ್ಕೊಂಡು ರೊಟ್ಟಿ ಮಾಡಕತ್ತೀನಿ. ಟೈಮ್ ಇವಾಗ 4 ಗಂಟೆ ಆಗೈತಿ. ಈ ಟೈಮ್ ಒಳಗೆ ರೊಟ್ಟಿ ಮಾಡಕತ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ, ಇಲ್ಲಿ ನಾ ರೊಟ್ಟಿ ಮಾಡಕತ್ತೀನಿ, ಕರೆಂಟ್ ಹೋಗ್ಯಾವು. ಕರೆಂಟ್ ಹೋಗ್ಯಾವ ಅಂತ ಹೇಳಿದ್ನಲ್ಲ, ಯಾಕೆ ಕರೆಂಟ್ ಹೋಗ್ಯಾವಪ್ಪ ಅಂತಂದ್ರೆ, ಹೊರಗೆ ನೋಡ್ರಿ, ಮಳೆ ಬರಾಕತ್ತದ ಜೋರು. ಅಬ್ಬಬ್ಬ, ಜೋರದ ರೀ ಮಳೆ ಅಂತೂ. ಫ್ರೆಂಡ್ಸ್, ಈಗ ನೋಡ್ರಿ ಇಲ್ಲಿ ರೊಟ್ಟಿ ಮಾಡಿದ್ದ ಆಯ್ತು. ಇಲ್ಲಿ ನಾ ಕಟ್ಟಿ ನೋಡ್ರಿ, ನಾ ತೊಳೆದಿಲ್ಲ. ಅಷ್ಟೇ ಒಂದು ಹಸಿ ಅರ್ಬಿಲಿಂತ ಇದು ಮಾಡ್ತೀನಿ, ಯಾಕಂತಂದ್ರೆ ಒಣಗ್ತಂದ್ರೆ ಜಲ್ದಿ ಸ್ವಚ್ಛ ಆಗಲ್ಲ ನೋಡ್ರಿ. ಈಗ ಮೊನ್ನೆ ಇವು ಶೇಂಗಾ ತರಿಸಿದ್ದೆ ನೋಡ್ರಿ, 2-3 ದಿನ ಆಯಿತು ತರಿಸಿ. ಶೇಂಗಾ ಚಟ್ನಿ ಖಾಲಿ ಆಗೈತಿ, ಚಟ್ನಿ ಮಾಡಬೇಕು. ತರಿಸಿ ಹುರಿಯೋದು ಆಗಿದ್ದಿಲ್ಲ. ಅದಕ್ಕಂತೇಳಿ ಹಿಂಗೆ ಹೆಂಗಿದ್ರು ರೊಟ್ಟಿ ಮಾಡಿದ್ದು ಹಂಚು ಬಿಸಿ ಇತ್ತು ನೋಡ್ರಿ, ಅದ್ರಾಗೇನೆ ಹಾಕಿ ಹುರಿಯಾಕತ್ಬಿಟ್ಟಿನಿ. ಹಿಂಗೆ ಕಬ್ಬಿಣ ಹಂಚಿನ ಮೇಲೆ ಶೇಂಗಾ ಹುರ್ಕೊಂಡ್ವಿ ಅಂತಂದ್ರೆ ಮಸ್ತ್ನಾಗೆ ಹುರಿತಾವೆ ನೋಡ್ರಿ. ಚಟ್ನಿನೂ ಅಷ್ಟೇ ಮೆತ್ತಗೆ ಆಗ್ತದೆ. ಅದಕ್ಕೆ ಈಗ ನೋಡ್ರಿ, ಹಂಚು ಹೆಂಗದ ಕಾದು ಅಂತೇಳಿ ಇಲ್ಲಿ ಶೇಂಗಾ ಹುರಿಯಾಕತ್ತೀನಿ ನೋಡ್ರಿ.
ಇವೇನೈತಲ್ರಿ, ಒಂದು ಸ್ವಲ್ಪ ಹಿಂಗೆ ಕಲರ್ ಚೇಂಜ್ ಆಗತಕ್ಕ ಹುರಿದಿದ್ದಾದ್ಮೇಲೆ ಗ್ಯಾಸ್ ಜಲ್ದಿನ ಆಫ್ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಇನ್ನೂ ಹಂಚ ಬಿಸಿ ಇರ್ತದಲ್ಲ, ಅವಾಗ ಮತ್ತಷ್ಟು ಫುಲ್ ರೋಸ್ಟ್ ಆಗಿಬಿಡ್ತಾವೆ ನೋಡ್ರಿ. ನಾವು ಎಷ್ಟು ಶೇಂಗಾ ಚಲೋ ಹೊತ್ತಿಗೆ ಹುರ್ಕೋತೀವಿ ಅಷ್ಟು ಶೇಂಗಾ ಚಟ್ನಿ ಚಲೋ ಆಗ್ತದೆ ರೀ. ಅಂದ್ರೆ ಹುರಿಯೋದು ಹೆಂಗಪ್ಪ ಅಂತಂದ್ರೆ ಹಿಂಗೆ ಮ್ಯಾಗಿನ ಸೊಟ್ಟಿ ಹಿಂಗೆ ಮಾಡಿದ್ರೆ ಪಟ್ಟತ್ ಬಿಚ್ಕೋಬೇಕು. ಹಂಗೆ ನಾವು ಶೇಂಗಾನ ಹುರ್ಕೋಬೇಕು ನೋಡ್ರಿ. ಹಸಿ ಶೇಂಗಾ ಅದಾವ್ರಿ ಇವು, ಒಣಗಿದ್ದಲ್ಲ. ಉರಿ ಸಣ್ಣಗೆ ಇಟ್ಕೊಂಡ್ಕೆ ಹಿಂಗೆ ಶೇಂಗಾ ಹುರ್ಕೋಬೇಕು ನೋಡ್ರಿ. ಹೊರಗಂತೂ ಮಳೆ ಜೋರೇ ಅದ ರೀ. ಈಗ ಮಳೆ ಬರಾಕತ್ತದ, ಶೆಕಿನೂ ಜಾಸ್ತಿ ಅದ, ಕರೆಂಟ್ ಬೇರೆ ಹೋಗ್ಯಾವು. ಇಲ್ಲೇ ಮುಂದೆ ಚಾರ್ಜರ್ ಲೈಟ್ ಹಚ್ಕೊಂಡ್ಕೆ ನಾ ರೊಟ್ಟಿ ಮಾಡೋದ್ರಾಗ ಸಾಕಾಗಿ ಹೋಯ್ತು ರೀ, ಫುಲ್ ಬೆವ್ತು ಹೋಗ್ಬಿಟ್ಟಿನಿ. ಈಗ ಮೊದಲು ಮುಖ ತಕ್ಕೊಂಡು ಫ್ರೆಶ್ ಆಗ್ಬೇಕು. ಓಕೆ, ಇದಿಷ್ಟು ಶೇಂಗಾ ಇನ್ನೂ ಸ್ವಲ್ಪ ಹುರ್ಕೊಂಡ್ಕೆ ಇದೆಲ್ಲ ಗ್ಯಾಸ್ ಕಟ್ಟೆದು ಸ್ವಚ್ಛ ಮಾಡ್ಕೋತೀನಿ ರೀ. ನೋಡಿರಿ, ಇಷ್ಟು ರೊಟ್ಟಿ ಮಾಡೀನಿ, ತೋರಿಸ್ತೀನಿ ತಡ್ರಿ. ನೋಡಿರಿ, ಒಂದು 10-12 ರೊಟ್ಟಿ ಮಾಡೀನಿ, ಅಷ್ಟಾಗೆ ಅನ್ಕೋತೀನಿ ನೋಡ್ರಿ. ಒಂದು ಮೂರು
ನೋಡ್ರಿ, ಇವಾಗ ಇಷ್ಟು ರೊಟ್ಟಿ ಮಾಡ್ಕೊಂಡಿನಿ. ಒಂದು 15 ರೊಟ್ಟಿ ಆಗ್ಯಾವ ನೋಡ್ರಿ, ಒಂದು 10-15 ರೊಟ್ಟಿ ಆಗ್ಯಾವ ಅನ್ಸುತ್ತೆ. ಎಷ್ಟು ತೆಳ್ಳಗಾಗ್ಯಾವ ಅಂತೇಳಿ ನೀವೇ ನೋಡ್ರಿ. ಪೂರ್ತಿ ಈ ರೀತಿ ನಾವು ತೆಳ್ಳಗೆ ರೊಟ್ಟಿ ಮಾಡಿಕೊಂಡು ಹಂಚಿನ್ಯಾಗ ಕಟ್ಟಿ ಮಾಡಿ ಇಟ್ಬಿಟ್ವಿ ಅಂತಂದ್ರೆ ಬೇಕಂದಾಗ ನಮ್ಗೆ ಸಾಂಬಾರು ಜೊತೆ ಇಲ್ಲ ಶೇಂಗಾ ಚಟ್ನಿ ಮೊಸರು ಜೊತೆ ಮಸ್ತ್ ಆಗ್ತದೆ ನೋಡ್ರಿ.
12 13 ರೊಟ್ಟಿ ಆಗ್ಯಾವ ರೀ. ಇಷ್ಟಾದ್ರೆ ಸಾಕು, ಉಣಾಕ ಒಂದಿವ್ಸ ಮಾಡ್ಕೊಂಡೀನಿ. ಹಿಂಗೆ ಯಾವಾಗಾರ ಟೈಮ್ ಸಿಕ್ಕಾಗ ಹಿಂಗೆ ಮಾಡ್ಕೊಂಡ್ವಿ ಅಂತಂದ್ರೆ ಬೇಕಂದಾಗ ಪಟಕ್ನೆ ರೊಟ್ಟಿ ಉಣಾಕ ಆಗ್ತದ್ರಿ. ಇಲ್ಲ ಅಂತಂದ್ರೆ ಹೊರಗಡೆ ಮಾಡ್ಸಿದ್ರೆ ಫುಲ್ ರೇಟ್ ಜಾಸ್ತಿ ಮಾಡಿಬಿಟ್ಟಾರೆ ಈಗಂತೂ. ಹಂಗತೆ ತರ್ಸೋದೇ ಬಿಡಿಸ್ಬೇಕು, ಇನ್ನು ಮುಂದೆ ನಾವೇ ಮನ್ಯಾಗ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. ಹಿಂಗೆ ನೋಡ್ರಿ, ಟೈಮ್ ಸಿಕ್ಕಾಗ ಒಂದೊಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಇಟ್ಕೋತೀನಿ. ನೋಡಿರಿ, ಎಷ್ಟು ತೆಳ್ಳಗಾಗ್ಯಾವ ಅಂತೇಳಿ ನೋಡಾಕತ್ತಿರ್ಬೋದು. ಹಿಂಗೆ ನೋಡಿದ್ರೆ ಹಿಂದೆ ನನ್ನ ಬಟ್ ಕಾಣಿಸುತ್ತೆ ನೋಡ್ರಿ, ಬೆರಳೆಲ್ಲ ಕಾಣ್ಸಕತ್ತಾವು. ಆ ಥರ ತೆಳ್ಳಗೆ ಬಡ್ಕೊಂಡು ಹಂಚಿನಾಗ ಹಿಂಗೆ ಕಟ್ಟಿ ಮಾಡಿ ಇಟ್ಬಿಟ್ವಿ ಅಂತಂದ್ರೆ ಮಸ್ತ್ ನೋಡ್ರಿ. ಯಾವಾಗಾರೆ ಮಧ್ಯಾಹ್ನ ಅದು ಮಾಡ್ಲಾರ್ದಾಗ ಪಲ್ಯ ಇಲ್ಲಾಂದ್ರೆ ರಾತ್ರಿ ಊಟಕ್ಕೆ ಅದು ನಡೀತದ್ರಿ. ಒಂದೊಂದು ದಿನ ರೊಟ್ಟಿ ಚಪಾತಿ ಮಾಡಲಿಲ್ಲ ಅಂತಂದ್ರೆ ಹಿಂಗೆ ಕಟ್ ರೊಟ್ಟಿ ಇದ್ದು ಅಂತಂದ್ರೆ ಊಟ ಮಾಡೋಕೆ ಈಸಿ ಆಗ್ತದೆ. ಅದಕ್ಕೇ ಯೂಸ್ ಮಾಡ್ಕೊಂಡೀನಿ ರೀ. ಇದೆಲ್ಲ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ. ಫ್ರೆಂಡ್ಸ್ ನೋಡಿರಿ, ಮಳೆ ಬರಾಕತ್ತದ ಅಂತ ಹೇಳಿದ್ನಲ್ಲ, ನಾ ಒಳಗೆ ರೊಟ್ಟಿ ಮಾಡತ್ತೀನಿ, ಆ ಗದ್ದಲ್ದಾಗ ಬಿದ್ದೆ. ಇಲ್ಲಿ ನೋಡ್ರಿ, ಪೂರ್ತಿ ಮಳೆ ಬಂದು ಎಲ್ಲ ನೀರು ಇದು ಕಿಟಕಿಯಿಂದ ಆಶಿ ಇಲ್ಲಿ ನೋಡ್ರಿ, ಕಾಣ್ಸಕತ್ತಾವ ಇಲ್ಲ ಗೊತ್ತಿಲ್ಲ ನೋಡ್ರಿ. ಪೂರ್ತಿ ಎಷ್ಟು ಮಠ ಬಂದಾವ ಅಂದ್ರೆ ನೋಡ್ರಿ, ಇಲ್ಲಿ ತನಕ ನೀರು ಹರಿದು ಬಂದಾವು. ಇಲ್ಲೇ ಬೆಡ್ ಅದ, ಬೆಡ್ ಕಡೆ ಎಲ್ಲ ಹೋಗ್ಯಾವ ನೋಡ್ರಿ ನೀರಂತೂ. ನೋಡ್ರಿ, ಇದೆಲ್ಲ ಕೆಳಗೆ ಹೋಗ್ಯಾವು.
ಪೂರ್ತಿ ನೀರು ಅಡ್ಡ ತಿಡ್ಡಿ ಬಂದದ ನೋಡ್ರಿ. ಮಳೆ ಹಿಂಗೆ ಬಂದದ ಅನ್ಸುತ್ತೆ. ಕಿಟಕಿಯಿಂದೆಲ್ಲ ನೀರು ಬಂದು ನೋಡ್ರಿ. ನೈಟಿ ಒಣಾಕಿದ್ದೆ ನೀನು ಸ್ವಲ್ಪ ಹಸಿ ಅದಂತೇಳಿ ಅದೆಲ್ಲ ನೀರು ತೊಯ್ದ್ಬಿಟ್ಟದ ನೋಡ್ರಿ. ಕರ್ಟನ್ ಗಿರ್ಟನ್ ಎಲ್ಲ ತೊಯ್ದವು. ಹಿಂಗೆ ನೋಡ್ರಿ, ಡಬಲ್ ಡಬಲ್ ಕೆಲಸ. ಈಗ ಒಂದು ಸ್ವಲ್ಪ ಮಳೆ ಕಡಿಮೆ ಆಗ್ಯದ್ರಿ. ನೋಡ್ರಿ, ಈಗ ಸ್ವಲ್ಪ ಟೈಮ್ ಐತಿ, ರೊಟ್ಟಿ ಮಾಡಿದ್ರೆ ಐತಕ್ಕೆ ಅಂದ್ಕೊಂಡು ಆ ರೊಟ್ಟಿ ಮಾಡಿ ಬರೋದ್ರಾಗನ ಇಲ್ಲಿ ಈ ಥರ ಅವಾಂತರ ಆಗೈತಿ ನೋಡ್ರಿ. ಬೆವತ್ತೆಲ್ಲ ಮುಖ ತೊಳ್ಕೊಂಡಿನಿ, ಎಷ್ಟು ಫ್ರೆಶ್ ಅನ್ಸಕತ್ತದ ಮುಖ ಅಂತೂ. ರೊಟ್ಟಿ ಮಾಡಿ ಬರೋದ್ರಾಗ ಸಾಕೈತ್ರಿ. ಒಂದು 20-25 ರೊಟ್ಟಿ ಮಾಡ್ದಂಗೆ ಆಯಿತು. ಒಂದು 15 ರೊಟ್ಟಿ ಮಾಡಿದ್ದೆ. ಆಮೇಲೆ ಎಣಿಸ್ದೆ ರೀ, ಅವಾಗಲೇ 11 12 ಅಂದಿದ್ನಲ್ಲ, ಎಣಿಸ್ದೆ. ಅವು ಕಟ್ಟಿವು 15 ಆಗಿದ್ದು. ಈ ಉಣಾಗ ಒಂದು 6-7 ಆದವು ಸಾಕ್ರಿ. ಒಂದು ಟೈಮಿಗೆ ಮೆತ್ತನ ರೊಟ್ಟಿ ಸಾಕತ್ತವು. ಅವು ಏನು ಕಟ್ಟಿಂಗ್ ಮಾಡಿಟ್ಟಿನಲ್ಲ, ಯಾವಾಗಾರ ಎಮರ್ಜೆನ್ಸಿ ಬೇಕಾಗ್ತದೆ ಮಾಡಿಟ್ಟೆ ನೋಡ್ರಿ. ಅಷ್ಟು ಮಾಡಿ ಬರೋದ್ರಾಗನ ನೋಡ್ರಿ ಎಲ್ಲ ಫುಲ್ ನೈಟಿ ತೊಳೆದ್ಬಿಟ್ಟೈತಿ. ಈಗ ಇದೆಲ್ಲ ಅವಾಂತರ ಆಗ್ಯದಲ್ಲ, ಇದನ್ನು ಈಗ ಕ್ಲೀನ್ ಮಾಡ್ತೀನಿ ರೀ. ಮಾಡಿ ಸಂಜೆ ಒಂದು ಕೆಲಸಗಳು ಸ್ಟಾರ್ಟ್ ಮಾಡ್ಕೋತೀನಿ. ಕಸದೆಲ್ಲ ಹುಡುಗಿ ಮುಖ ತಗೊಂಡು ಮತ್ತು ದೇವ್ರ ಮುಂದೆ ದೀಪ ಹಚ್ಚಬೇಕು. ಬರ್ರಿ, ಇವತ್ತಿನ ರೊಟೀನೊಳಗೆ ಏನೇನೆಲ್ಲ ಆಗ್ತೈತಿ, ಈ ಒಂದು ಬ್ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಹೊಸದಾಗಿ ನನ್ನ ಚಾನಲ್ಗೆ ವಿಡಿಯೋನ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ ಅಂತ ಕೇಳ್ಕೊಂತ ಬರ್ರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಏನ್ ತಗೊಂಡ್ ಹೋಗ್ಬೇಕಾಯ್ತಮ್ಮ? ಹಾ, ಹಸಿ ಮಳಿ ಬರತ್ತ, ಈಗ ತೊಯ್ಸ್ಕೊಂಡ್ ಬಂದೀನಿ. ನೀ ಇದು ಕೊಟ್ಟಿ, ಏನ ಕೊಟ್ಟಿಲ್ಲ ನೀನು.
ಛತ್ರಿ ತೊಗೊಂಡು ಹೋಗಿಲ್ಲ? ಹಾಂ, ಗೊತ್ತಾಗಲ್ಲ ಹೆಂಗೆ ಕೇಳು.
ನೀ ನೆನ್ಪು ಮಾಡ್ಬೇಕಲ್ಲ ನನಗ. ಹಂಗಲ್ಲ, ನೀ ಹೇಳಿ ನನಗ.
ಮೈ ಜೋರಾಯ್ತಾ? ಫುಲ್ ಮೈ ತೊಯ್ಸ್ಕೊಂಬಂದಿರಲ್ಲಪ್ಪ.
ದಕ್ಷ ನಂಗೆ ಹೇಳಲ್ಲ ಛತ್ರಿ.
ರೈನ್ ಕೋಟ್ ತೊಗೊಂಡು ಹೋಗ್ಬೇಕಿಲ್ಲ ನೀವು? ಗಾಡಿ ಮೇಲೆ ಹೋಗ್ತೀನಿ ಅಂದ್ರೆ ತೊಗೊಂಡು ಹೋಗ್ಬೇಕಿಲ್ಲ. ನೋಡ್ರಿ, ಫುಲ್ ಮೈ ಎಲ್ಲ ತೊಯ್ಸ್ಕೊಂಬಂದಾರ.
ನೀ ಹೇಳಿಲ್ಲ ನಂಗೆ, ನೀ ಛತ್ರಿ ತಗೊಂಡ್ ಹೋಗತ್ತ.
ನಮ್ಮ ದಕ್ಷ ತೊಯ್ಸ್ಕೊಂಬಂದು ಗೊತ್ತಾಗಲ್ಲ ಹಿಂಗೆ ಅಂತ ಕೇಳಕತ್ತ ಈಕಿ ಇಲ್ಲಿ. ಕೇಳಮ್ಮ ಏನು?
ನೀ ಹೇಳಿಲ್ಲ ಛತ್ರಿ.
ತೊಗೊಂಡು ಹೋಗ್ಬೇಕಪ್ಪ.
ನೀ ಹೇಳ್ಬೇಕಲ್ಲ ನಂಗ.
ನಾ ಸಣ್ಣಕ್ಕಿದ್ದೀನಿ. ಆ ಡೌರಾಣಿ ಮೊಬೈಲ್ ಅದೆಲ್ಲ ಇಟ್ರಿ, ತೊಯ್ಸ್ಕೊಂಡ್ರೇನ ಅದನ್ನು?
ಇಲ್ಲ.
ನೋಡ್ರಿ, ಅಲ್ಲಿನೂ ಮಳೆ ಆಗ್ಯದಂತ ತೊಯ್ಸ್ಕೊಂಡು ಬಂದಾರ ನೋಡ್ರಿ ಫುಲ್ ಮೈಯೆಲ್ಲ. ಇಲ್ಲಿ ಈಗ ಮಳೆ ನಿಂತು ಫುಲ್ ಕ್ಲೈಮೇಟ್ ತಣ್ಣಗಾಗ್ಯದ ನೋಡ್ರಿ. ಪೂರ್ತಿ ನಮ್ಮ ಮನೆ ಮುಂದಂತೂ ರೋಡ್ ಕೆಟ್ಟ ಹೊಲಸಾಗ್ಯದ. ಎಲ್ಲ ಗಿಡದ ಎಲೆಗಳು ಉದ್ರಿ ಫುಲ್ ಹೊಲ್ಸಾನ್ ಹೊಲ್ಸಾಗ್ಯದ ನೋಡ್ರಿ. ಟೈಮ್ ನೋಡ್ರಿ 5 ಆಗೈತಿ, ಇನ್ನೂ ಲೈಟ್ ಬಂದಿಲ್ಲ. ಒಂದು ತಾಸು ಮ್ಯಾಲ ಆಯಿತು. ನಾ 3ಕ್ಕೆ ರೊಟ್ಟಿ ಸ್ಟಾರ್ಟ್ ಮಾಡಿದ್ದೆ, 4 ಗಂಟೆ ತನಕ ರೊಟ್ಟಿ ಮಾಡಿದೆ. ಅದಾದ್ಮೇಲೆ ಇಷ್ಟೊತ್ತಕ ವೇಟ್ ಮಾಡಿದ್ರು ಕರೆಂಟ್ ಬರಲೇ ಇಲ್ಲ ನೋಡ್ರಿ. 5 ಗಂಟೆ ಆಗ್ಯದ. ಈಗಿದ್ರೆ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಕತ್ತೀನಿ ನೋಡ್ರಿ. ತೊಗೊಂಡು ಬಂದು ಅದು ಇದು ಇದು ತೊಗೊಂಬಂದ್ಕೆ ಆಟ ಆಡಿರ್ತಾಳೆ. ಇವೆಲ್ಲ ನಾವು ಅವ್ರ ಜಾಗಕ್ಕೆ ಇಟ್ಟು ಕಸ ಹುಡುಕ್ಬೇಕು ಈಗ. ಎಲ್ಲ ನೀರು ಬಂದಿದ್ದು, ಆಗಳೆಲ್ಲ ನೀರು ನಿಂತಿದ್ವು ಇಲ್ಲಿ. ಎಷ್ಟು ಎಲ್ಲ ಒರ್ಸೀನಿ, ಫುಲ್ ಕ್ಲೀನ್ ಆಗೈತಿ.
ನೀ ಹೇಳಿಲ್ಲ ನಂಗೆ ಛತ್ರಿ ತಗೊಂಡ್ ಹೋಗೋದ್ ನೀ.
ರೀ ರೀ, ಇಲ್ಲೆಲ್ಲ ನೀರು ಹಿಂಗೆ ಮಳೆ ಬಂದು ಫುಲ್ ನೀರು ಬಂದ್ಬಿಟ್ಟಿದ್ವಪ್ಪ. ಇಲ್ಲಿ ಕಿಟಕಿಯನ್ ಹಿಂಗೆ ನೀರು ಬಂದು ಇಲ್ಲೆಲ್ಲ ನೀರು ಹೋಗ್ಬಿಟ್ಟಿದ್ವು.
ಹ್ಮ್.
ಅಲ್ಲಿ ಅಕ್ಕಿ ಚೀಲ ಕಡೆ ಎಲ್ಲ ನೀರು ಹೋಗಿದ್ದು.
ಹ್ಮ್.
ಮತ್ತೆಲ್ಲ ಒರೆಸ್ಕೊಂಡೆ. ಇದು ಕೆಳಗಿಂದ ಅಕ್ಕಿ ಚೀಲ ಹಸಿ ಆಗಿತ್ತೇನಂತೀನಿ.
ಹೌದು.
ಈಗ ಇನ್ನೊಂದು ಸ್ವಲ್ಪ ಸ್ವಲ್ಪ ಇಲ್ಲ ಹಸಿ ಐತೆ. ನಾ
ಹೌದು.
ಎಲ್ಲ ಒರೆಸ್ಕೊಂಡು.
ಮುಚ್ಚಿಲ್ಲ ಏನ್ ನೀನು?
ಹಾಂ, ಮುಚ್ಚಿನಿ. ಗಾಳಿ ಬಿಟ್ಟಿತ್ತು, ನಾ ರೊಟ್ಟಿ ಮಾಡಾತೀನಿ.
ನಾನು ಮುಚ್ಚಬೇಕಾಯ್ತು.
ನೋಡ್ರಿ, ಈಗ ದೇವ್ರ ಮುಂದೆ ದೀಪ ಹಚ್ಚಿದೆ. ಈ ಕಡೆ ಚಾ ಕೆಟ್ಟಿ ನೋಡ್ರಿ. ಈ ಕಡೆ ಚಾ ಹಾಕತೈತಿ. ಮತ್ತು ಮುಂಜಾನೆ ಸಾಂಬಾರು ಐತ್ರಿ, ಸಾಂಬಾರನ್ನ ಬಿಸಿ ಮಾಡಿಟ್ಟಿನಿ. ಈಗ ಚಾ ಐತಿ. ಈಗ ಇವರು ಹೋಗಿ ಅಂಗಡಿಗೆ ಹೋಗಿ ಹಾಲು ತೊಗೊಂಡು ಬಂದರು. ಈಗ ಇದು ಹಾಲು ಒಂದು ಬೊಗಣಿ ಹಾಕಿ ಕಾಯ್ಸಕ್ಕೆ ಇಡ್ತೀನಿ. ಹಾಗೆ ಈ ಕಡೆ ಚಾನು ಮಾಡ್ತೀನಿ. ಇವರು ಬಂದು ಚಾ ಕುಡಿಯೋಕೆ ಕಾಯಕತ್ತಾರ. ಏನೋ ಇದು ಗ್ಯಾಸ್ ಅದು ಒರೆಸ್ಕೊಂಡಿಲ್ರಿ. ಎಲ್ಲ ಸಂಜೆ ಕಡೆಗೆ ಒಂದು ಸ್ವಲ್ಪ ಪಲ್ಯ ಮಾಡಿ ಒರೆಸ್ಕೋಬೇಕಂತ ಬಿಟ್ಟಿನಿ. ಯಾಕಂದ್ರೆ ಕರೆಂಟು ಇಲ್ರಿ. ಚಾರ್ಜರ್ ಬಲ್ಬ್ನು ಪೂರ್ತಿ ಡಲ್ ಆಗೈತಿ. ಈಗ ಡಿಮ್ ಆಗಿ ಬಂದದ, ಪೂರ್ತಿ ಕಡಿಮೆ ಆಗೈತಿ ನೋಡ್ರಿ. ದೇವ್ರ ಮುಂದೆ ದೀಪ ಹಚ್ಚಿ ಈಗ ಚಹಾ ಕುಡಿದು ಮತ್ತು ನೆಕ್ಸ್ಟ್ ಕೆಲಸ ಏನದ ನೋಡ್ಬೇಕು ನೋಡ್ರಿ. ಪೂರ್ತಿ ಗ್ಯಾಸ್ ಕಟ್ಟಿ ಫುಲ್ ಮೆಸ್ ಆಗೈತಿ. ಇಲ್ಲೆಲ್ಲ ರೊಟ್ಟಿ ಮಾಡಿ ನೀರು ಅದೆಲ್ಲ ಸಿಡ್ದವು. ಪಲ್ಯ ಮಾಡಿ ಸಂಜೆ ಮುಂದೆ ಫುಲ್ ಸ್ವಚ್ಛಾಗಿ ತೊಳೆದು ಬಿಡ್ತೀನಿ ರೀ. ಬರ್ರಿ, ಪಟ ಪಟ ಚಹಾ ಮಾಡ್ಕೊಂಡು ಕುಡ್ದಕ್ಕೆ ಮತ್ತೆ ಸಿಗ್ತೀನಿ. ಟೈಮ್ ನೋಡ್ರಿ 6 ಗಂಟೆ ಆಗೈತಿ. ಈಗ ಇನ್ನೂ ಆದರೂ ಕರೆಂಟ್ ಬರ್ಲಾಗ್ಯಾವ. 4 ಗಂಟೆಗೆ ಕರೆಂಟ್ ಹೋಗ್ಯಾವು. 4, 3:45 ಹಂಗಾಗೈತೆ ಅಂತೀನಿ, ಅವಾಗೆ ಕರೆಂಟ್ ಹೋಗ್ಯಾವ. ಇನ್ನೂ ಬಂದಿಲ್ಲ ನೋಡ್ರಿ. ಕತ್ತಲ್ದಾಗ ಅಪ್ಪ ಮಗಳು ಮೊಬೈಲ್ ಹಿಡ್ಕೊಂಡು ಕೂತಾರ ನೋಡ್ರಿ ಇಲ್ಲಿ. ಏನು ಮಾಡತ್ತೀರಿ ಇಬ್ರು?
ಮೊಬೈಲ್ ನೋಡತ್ತಿ.
ಮೊಬೈಲ್ ನೋಡತ್ತೀರಿ? ಚಲೋ ಮಾಡಾಕತ್ತೀಯವ. ಮೊಬೈಲ್ ನೋಡ್ಬಾರ್ದು ಅಂತ ಹೇಳಿದಿಲ್ಲ ನಂಗೆ.
ನೋಡ್ತಿ.
ನೋಡಬಾರ್ದು.
ನೋಡ್ತಿ.
ನೋಡ್ರಿ, ಇವ್ರು ತೊಯ್ಸ್ಕೊಂಬಂದು ಮತ್ತೀಗ ಸ್ನಾನ ಮಾಡಿ ಫ್ರೆಶ್ ಆಗಿ ಕುಂತಾರ. ಹ್ಞೂ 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 ಚಾ ಯಾರಿಗೆ ಬೇಕು?
ನಾನು ಹಂಗೆ ನೋಡತ್ತೇನೆ. ನನಗೂ.
ಚಾ ಯಾರಿಗೆ ಬೇಕು?
ನನಗೂ.
ನನಗೂ.
ನಿಮಗಿಲ್ಲ, ನಿಮಗಿಲ್ಲ,
ನನಗೂ. ನನಗೂ ಬೇಕು.
ನನಗೂ ಬೇಕು.
ನಿಮಗಿಲ್ಲ. ಅಪ್ಪಗೆ ಬೇಡಲ್ಲಮ್ಮ?
ನನಗೂ ಬೇಕಲ್ಲ.
ಅಲ್ಲಮ್ಮ, ನಾನು ನೀನು ಕುಡಿಯಮ್ಮ, ಅಪ್ಪಗೆ ಬೇಡಲ್ಲ?
ಹ್ಮ್.
ಹೇಳ ಅಪ್ಪಾಗ ಹೇಳಿ, ನಿಂಗಿಲ್ಲಪ್ಪ ಚಾ ಆತೇವ್, ಚಾ ಬೇಡತ್ತೇವ ಅಪ್ಪಗೆ.
ನಾನು ಬಿಟ್ಟು ಕುಡಿತೀಯ ಅಮ್ಮ ನೀ?
ನಿನ್ ಚಾ ಬೇಡ.
ನಿನ್ನ ಜೊತೆ ಪೀ ಬಿಡ್ತೀನಿ ಹೋಗೋಣ.
ನಿನ್ ಚಾ ಬೇಕು, ನಿನ್ ಚಾ.
ಆಹಾ ಡೌರಾಣಿ ನೋಡ್ರಿ. ಇನ್ನೂ ಕರೆಂಟ್ ಬಂದಿಲ್ಲ, ಫೋನ್ನಾಗ ಚಾರ್ಜ್ನೂ ಜಾಸ್ತಿ ಇಲ್ಲ. ಮಳೆ ನಿಂತು ಯಾವ ಹೊತ್ತಾಯಿತು, ಇನ್ನೂ ಕರೆಂಟ್ ಕೊಡಲಾಗ್ಯಾನ. ಬರ್ರಿ ಚಾ ಕುಡಿನತ್. ಚಾ ಕುಡಿತೀರಿ? ತೊಗೊಂಬರ್ಲಿ?
ತುಂಬಾ.
ಚಾರ್ಜ್ ಬ್ಯಾಟ್ರಿ ಡೌನ್ ನಂದು.
ಹ್ಞೂ.
ಯಾವಾಗ ಬರ್ತಾವೆ ನಿನ್ನ? ಅಪ್ಪ ಮಗಳು ಇಲ್ಲಿ ಮೊಬೈಲ್ ನೋಡ್ಕೊ ಕುಂತಾರಿ. ನಾ ಚಾ ಮಾಡಕ್ಕೆ ಇಟ್ಟು ಬಂದೀನಿ. ಈಗ ಚಾ ಕುಡಿಬೇಕು, ಕರೆಂಟ್ ಬರಲ್ಲ. ಯಾವ ಬ್ಯಾಟ್ರಿ ಚಾರ್ಜ್ ಖಾಲಿ ಆಗೈತಿ. ಇವ್ರಾರ ಮೊಬೈಲ್ನಾಗ ಚಾರ್ಜ್ ಇದ್ರೆ ಇವ್ರು ಗೇಮ್ ಆಡತ್ತಾರ, ನನ್ನ ಮೊಬೈಲ್ನಾಗ ಚಾರ್ಜ್ ಇಲ್ಲ, ನಾ ಗೋಳಾಡತ್ತೀನಿ ನೋಡ್ರಿ. ಬಿಡ್ರಿ, ಚಾರ್ಜ್ ಖಾಲಿ ಆಯ್ತು ನೋಡಿ, ನಿಮ್ಮದು ಸ್ವಿಚ್ ಆಫ್ ಆಗ್ಬಿಡ್ತೀನಿ ನೋಡಿ ಫೋನ್.
ನಮ್ಮ ಅದಾವ, ನಿನ್ನ ಖಾಲಿಯಾಗಿಲ್ಲ. ನಾವು ಆಲ್ರೆಡಿ ಎಲ್ಲ ಮಾಡ್ಕೊಂಡು ಇಟ್ಕೊಂಡು.
ಹೌದಪ್ಪ, ನೀವು ಮನ್ಯಾಗ ಇದ್ದಿದ್ರೆ ಅದನ್ನು ಖಾಲಿ ಆಗಿರ್ತಿತ್ತು. ಫುಲ್ ನೋಡ್ರಿ, ಮನೆ ಎಲ್ಲ ಕತ್ಲು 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 ಆಗ್ಬಿಟ್ಟೈತಿ. ಇಲ್ಲಿ ಒಂದು ಸ್ವಲ್ಪ ಅಂದ್ರೆ ಬೆಳಕು ಬರ್ತದೆ. ಪೂರ್ತಿ ಟೈಮ್ ಭಾಳ ಆಯಿತು ಕರೆಂಟ್ ಹೋಗಿ. ಇನ್ನೂ ಮಳೆ ಎಲ್ಲಿತ್ತೋ ಏನೋ, ಅವಾಗೇ ಕರೆಂಟ್ ತೆಗ್ದಾನ, ಇನ್ನಾದರೂ ಕೊಡಲಾಗೇನ ಮಾರಾಯ. ಸಾಕಾಗ್ಯದ ನೋಡ್ರಿ, ಎಷ್ಟೊತ್ತಾಯ್ತು ಹೋಗಿ ನೋಡ್ರಿ. ಒಂದು 2 ತಾಸು ಕರೆಂಟ್ ತೆಗೆದ್ರನ ಹಿಂಗೆ ಮಾಡ್ತೀವಿ. ಹಳ್ಳ್ಯಾಗಂತೂ ಕಂಪಲ್ಸರಿ. ನಿನ್ನೆ ನಮ್ಮ ಮಮ್ಮಿ ಫೋನ್ ಮಾಡಿದ್ರು, ಇವತ್ತು ಬೆಳಗ್ಗೆ ಫೋನ್ ಮಾಡಿದ್ರು, ಹೇಳಕತ್ತಿದ್ರು ನೋಡ್ರಿ, ರಾತ್ರಿ 12 ಗಂಟೆಗೆ ಹೋಗ್ಯಾವ ಅಂತ. ಇವತ್ತು 12 1 ಮಧ್ಯಾಹ್ನ 1 ಆಗಿತ್ತು, ಅವಾಗಾದ್ರೂ ಇನ್ನೂ ಕರೆಂಟ್ ಕೊಟ್ಟಿದ್ದಿಲ್ಲತ್ತ. ಅವ್ರು ಎಷ್ಟು ಓಡಾಡ್ಬೇಕು. ನಾವು ಒಂದು 2 ತಾಸು ತೆಗ್ದಿದ್ದಕ್ಕೆ ಹಿಂಗೆ ಮಾಡಕತ್ತೀವಿ. ಹಳ್ಳ್ಯಾಗ ಈ ಮಳೆಗಾಲ ಬತ್ತಂತಂದ್ರೆ ಕಂಪಲ್ಸರಿ ಇದು ಒಂದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು ನೋಡ್ರಿ.
1 hour later.
ನೋಡ್ರಿ, ಈಗ ಕರೆಂಟ್ ಬಂತು. 7:30 7:45 ಆಗಿತ್ತು, ಈಗ ಕರೆಂಟ್ ಬಂತು ನೋಡ್ರಿ. ಈಗ ನಾನು ಇಲ್ಲಿ ಏನು ಮಾಡಕತ್ತೀನಿ ಅಂತಂದ್ರೆ, ಒಂದು ಚೂರು ಸ್ವಲ್ಪ ಅಂದ್ರೆ ಸ್ವಲ್ಪ ಮೆಂತ್ಯ ಪಲ್ಯ ಐತ್ರಿ, ಅದು ಒಂದು ಸ್ವಲ್ಪ ಬೆಳಗ್ಗೆ ಸಾಂಬಾರಕ್ಕೆ ಅಂತ ಮಾಡಿದಾಗ ಒಂದು ಸ್ವಲ್ಪ ಏನಂತಾರೆ ಸಪ್ಪನ ಬೇಳೆ ತೆಗೆದಿಟ್ಟಿದ್ದೆ, ಅದನ್ನು ಹಾಕಿ ಈಗ ಮೆಂತ್ಯ ಪಲ್ಯನ ಹಾಕಿ ಈ ಥರ ಪಲ್ಯ ಮಾಡೀನಿ ರೀ. ನೋಡಿರಿ ಹಿಂಗಾಗೈತಿ, ಮಸ್ತ್ ಆಗ್ತದೆ ರೀ ಇದು. ಸಾಕು ಒಂದು ಹೊತ್ತಿಗೆ ಇಬ್ಬರಿಗೆ ಇಷ್ಟ ರಗಡ್ ಆಗ್ತದೆ ನೋಡ್ರಿ. ಇನ್ನು ಸಾಂಬಾರು ಐತ್ಲ. ಇವಾಗ ನೋಡ್ರಿ, ನಾನು ಆವಾಗಲೇ ಏನು ಶೇಂಗಾ ಹುರಿದಿಟ್ಕೊಂಡಿದ್ನಲ್ಲ, ಈಗ ಅವಕ್ಕೆಲ್ಲ ಸಿಪ್ಪಿ ತೆಗ್ದು ನೋಡ್ರಿ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಿಪ್ಪಿನ ತೆಗೀರಿ. ಒಂದು ಸ್ವಲ್ಪ ಉಳಿತಾವು, ಎಲ್ಲನೂ ಸಿಪ್ಪಿ ತೆಗಿಯೋಕೆ ಆಗಂಗಿಲ್ಲ, ಒಂದು ಸ್ವಲ್ಪ ಉಳಿದು ನಡಿತೈತಿ. ಇಷ್ಟು ಶೇಂಗಾ ಈ ರೀತಿ ಹುರ್ಕೊಂಡು ನೋಡ್ರಿ. ಹಿಂಗೆ ಮಾಡು, ಹಿಂಗೆ ಸಿಪ್ಪಿ ಬಿಚ್ಚಬೇಕು. ಈ ಥರ ಚೆನ್ನಾಗಿ ಶೇಂಗಾನ ಹುರ್ಕೋಬೇಕು. ಈಗ ಶೇಂಗಾದ ಹಿಂಡಿ ಹೆಂಗೆ ಮಾಡೋದು, ಅದು ಹೊರಗಡೆ ಅಂಗಡಿ ಒಳದಾಗ ಸಿಗೋ ಥರ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ ಬರ್ರಿ.
ಇವಾಗ ನೋಡ್ರಿ, ಹೊರಗಡೆ ಅಂಗಡಿಗಳು ಸಿಗೋ ಥರ ಶೇಂಗಾ ಚಟ್ನಿನ ಯಾವ ರೀತಿ ಮಾಡೋದಪ್ಪ ಅಂತಂದ್ರೆ, ನಾವೇನು ಹುರಿದು ಇಟ್ಕೊಂಡಿದ್ವಲ್ಲ ಶೇಂಗಾನ, ಅದೆಲ್ಲ ಸಿಪ್ಪಿ ತೆಗೆದು ಈಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೋಡ್ರಿ. ಅದಕ್ಕೆ ಇಲ್ಲಿ ನಾನು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿನಿ. ಬೆಳ್ಳುಳ್ಳಿ ಅದೆಷ್ಟು ಹಾಕೋತೀರಿ ಅಷ್ಟು ರುಚಿ ಆಗ್ತೈತಿ, ಶೇಂಗಾ ಚಟ್ನಿನೂ ಮಸ್ತ್ ಆಗ್ತದೆ ಟೇಸ್ಟು. ಈಗ ನೋಡ್ರಿ, ಇಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದಾದ್ಮೇಲೆ ಇದಕ್ಕೆ ನೆಕ್ಸ್ಟ್ ಏನು ಹಾಕೋಬೇಕಂತಿಕೆ ಅಂತಂದ್ರೆ, ನಿಮ್ಗೆ ಖಾರ ಎಷ್ಟು ಬೇಕು ಅಷ್ಟು ಖಾರ ಪುಡಿನ ಹಾಕೋಬೇಕು ನೋಡ್ರಿ. ನಮ್ಮ ಮನ್ಯಾಗ ಎಷ್ಟು ಖಾರ ತಿಂತೀವಿ ಅಷ್ಟು ನಾನು ಖಾರ ಪುಡಿನ ಹಾಕ್ಕೊಂಡಿನಿ. ಸೊ ನಾನಿಲ್ಲಿ ಒಂದು 3 ಚಮಚದಷ್ಟು ಹಾಕ್ಕೊಂಡಿನಿ ನೋಡ್ರಿ. ಸೊ ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ನೋಡಿಬಿಟ್ಟು ಖಾರನ ಹಾಕೋರಿ. ನಾನು ಒಂದು 3ರಿಂದ 3.5 ಚಮಚದಷ್ಟು ಹಾಕ್ಕೊಂಡಿನಿ, ಇಷ್ಟು ನಡೀತೈತ್ರಿ. ಮತ್ತು ಇಲ್ಲಿ ಒಂದು ಚಮಚದಷ್ಟು ನಾನು ಜೀರಿಗೆನ ಹಾಕ್ಕೊಂಡಿನಿ. ಅದ್ರೊಳಗೆ ಒಂದು ಸ್ವಲ್ಪ ಸಾಸ್ವೆ ಮಿಕ್ಸ್ ಆಗಿಬಿಟ್ಟಿತ್ತು, ಹಾಗಾಗಿ ನಡೀತದ, ಏನಾಗಂಗಿಲ್ಲ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ. ಉಪ್ಪು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೇಕು. ಇದಾದಮೇಲೆ ಇವಾಗ ಒಂದು ರೌಂಡ ಈ ರೀತಿ ಅವಡ ಸವಡ ನಾವು ಮಿಕ್ಸಿನ ಮಾಡ್ಕೋಬೇಕಾಗ್ತೈತಿ. ಅಂದ್ರೆ ಒಂದು ರೌಂಡ್ ಮಿಕ್ಸರ್ ಹಾಕೊಂಡ್ಬಿಟ್ವಿ ಅಂತಂದ್ರೆ ಈ ರೀತಿ ಆಗ್ತೈತಿ ನೋಡ್ರಿ. ಅದನ್ನೇನದಲ್ಲ ಇವಾಗ ಒಂದು ಪಾತ್ರೆಗೆ ಕಡ್ಯಾಕ ತೆಗೆದಿಟ್ಕೋಕತ್ತೀನಿ ನೋಡ್ರಿ. ಇಷ್ಟು ತೆಗೆದಿಟ್ಕೊಂಡಿದ್ದಾದ್ಮೇಲೆ ಒಂದು ಸ್ವಲ್ಪ ಅದ್ರೊಳಗಿಂದ ಮಿಕ್ಸಿ ಏನು ಮಾಡ್ಕೊಂಡಿದ್ದಲ್ಲ ಅದ್ರಾಗಿಂದ ಒಂದು ಸ್ವಲ್ಪ ತಕ್ಕೊಂಡು ಮತ್ತೆ ಮಿಕ್ಸರ್ ಜಾರಿಗೆ ಹಾಕೋಕತ್ತೀನಿ ನೋಡ್ರಿ. ಇದನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಇದನ್ನ ಯಾಕೆ ಹಾಕೋಕತ್ತೀರಿ ಅಂತ ಅನ್ಕೋಬೋದು. ಇದನ್ನೇನದಲ್ಲ ಮತ್ತೆ ಮಿಕ್ಸಿ ಮಾಡ್ಕೋಬೇಕಾಗ್ತೈತಿ. ಒಂದು ಸ್ವಲ್ಪ ಅವಡ ಸವಡ ಮಿಕ್ಸಿ ಮಾಡಿದ್ದು ಹಾಗೆ ಇಟ್ಕೋಬೇಕು. ಉಳಿದಿದ್ದೇನೈತಲ್ಲ ಮತ್ತು ಮಿಕ್ಸಿ ಮಾಡಿಕೊಂಡು ಯಾವ ರೀತಿ ಮಾಡ್ಬೇಕಂದ್ರೆ, ಇಲ್ಲಿ ನೀವು ನೋಡಕತ್ತಿರಲ್ಲ, ಈ ರೀತಿ ಪೂರ್ತಿ ಮೆತ್ತಗೆ ಎಣ್ಣೆ ಬಿಡೋ ಥರ ನಾವು ಮಿಕ್ಸಿನ ಮಾಡ್ಕೋಬೇಕಾಗ್ತೈತಿ. ಈ ರೀತಿ ಮಾಡ್ಕೊಂಡಿದ್ದಾದ್ಮೇಲೆ ಈ ರೀತಿ ಏನು ಮಿಕ್ಸಿ ಸಣ್ಣ ಏನಪ್ಪ ಸಣ್ಣ ಆಗೋ ಥರ ಮಾಡ್ಕೊಂಡಿದ್ವಿ ನೋಡ್ರಿ. ಅದನ್ನು ಈ ರೀತಿ ಉದುರು ಉದುರಾಗಿರುವಂಥ ಶೇಂಗಾ ಚಟ್ನಿ ಒಳಗೆ ಈಗ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಪೂರ್ತಿ ಹೆಂಗಂದ್ರೆ ಕೈಯಿಂದ ತಿಕ್ಕಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಈ ಒಂದು ಪುಡಿಯಾಗಿರುವಂಥ ಚಟ್ನಿ ಜೊತೆ ಇದು ಏನು ಮೆತ್ತಗೆ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದನ್ನು ಎರಡೂ ಚಲೋತ್ನಾಗೆ ಮಿಕ್ಸ್ ಆಗೋ ತನಕ ಪೂರ್ತಿ ಹಿಂಗೆ ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಕೈ ಖಾರ ಆಗ್ತಾವನೋ ಅಂತ ಭಯ ಏನು ಬ್ಯಾಡ್ರಿ. ಬಟ್ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೇ ಮಸ್ತ್ನಾಗೆ ಶೇಂಗಾ ಚಟ್ನಿ ರೆಡಿ ಆಗ್ತದೆ. ಇವಾಗ ನೀವು ನೋಡ್ತಿರ್ಬೋದು, ಉಂಡೆ ಕಟ್ಟಿದ್ರೆ ಉಂಡೆ ಬರ್ತದೆ ನೋಡ್ರಿ, ಆ ಥರ ಶೇಂಗಾ ಚಟ್ನಿ ರೆಡಿ ಆಗ್ತೈತಿ. ನೀವು ಹೊರಗಡೆ ಮಾರ್ಕೆಟ್ ಒಳಗೆ ಹೋಗಿ ತೊಗೊಂಡು ಬಂದ್ರೆ ಈ ರೀತಿ ಶೇಂಗಾ ಚಟ್ನಿ ಸಿಗಂಗಿಲ್ಲ. ಯಾಕಂದ್ರೆ ಅದು ಇದು ಮಿಕ್ಸ್ ಮಾಡಿಬಿಟ್ಟಿರ್ತಾರೆ. ಹಂಗಾಗಿ ದೇಹಕ್ಕೂ ಒಳ್ಳೆಯದಲ್ಲ. ಈ ರೀತಿ ಮನೆಗೆ ನಾವು ಮೆತ್ತಗೆ ಮಾಡ್ಕೊಂಡ್ಬಿಟ್ಟಿವಿ ಅಂದ್ರೆ ಮಸ್ತ್ನಾಗೆ ಶೇಂಗಾ ಚಟ್ನಿ ರೆಡಿ ಆಗ್ತೈತಿ ನೋಡ್ರಿ. ಈ ಥರ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡ್ಬಿಟ್ಟಿವಿ ಅಂತಂದ್ರೆ ಒಂದು 15 ದಿನ ಅಂತೂ ಏನೂ ಆಗಂಗಿಲ್ಲ ನೋಡ್ರಿ. ಆರಾಮಾಗಿ ನಾವು ಶೇಂಗಾ ಚಟ್ನಿನ ಮನೆಯಾಗ ಹೊರಗಿನ ರೀತಿ ಯಾವ ರೀತಿ ಸಿಗ್ತದೆ ನೋಡ್ರಿ, ಅದೇ ಥರ ಮನೆಯಾಗೆ ಮಾಡ್ಕೋಬೋದು. ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಂದ್ರೆ ರಾತ್ರಿ ಊಟಕ್ಕೆ ನೋಡ್ರಿ ರೊಟ್ಟಿ ಆವಾಗಲೇ ಮಾಡಿದ್ನೆಲ್ಲ, ಮೆಂತ್ಯ ಪಲ್ಯ, ಶೇಂಗಾ ಚಟ್ನಿ, ಮೊಸರು. ನಮ್ಮ ಮನ್ಯಾಗಂತೂ ಶೇಂಗಾ ಚಟ್ನಿ ಫೇವ್ರೇಟ್ ಎಲ್ರಿಗೂ. ಇವ್ರೂ ಶೇಂಗಾ ಚಟ್ನಿ ಇದ್ರೆ ಮುಗೀತು, ನನಗೂ ಇಷ್ಟ ನೋಡ್ರಿ. ಸೊ ಈ ರೀತಿ ನಾವು ಮನೆಯಾಗೆ ಮಾಡ್ಕೋತೀವಿ.
ಈ ರೆಸಿಪಿ ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಯಾರೆಲ್ಲ ಈ ರೀತಿ ಟ್ರೈ ಮಾಡಿರಿ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಬಟ್ ಈ ರೀತಿ ನೀವು ಶೇಂಗಾ ಚಟ್ನಿ ಮಾಡಿದ್ರೆ ಒಳ್ಳ ಕುಟ್ಟದಷ್ಟೇ ಟೇಸ್ಟಾಗಿರ್ತೈತಿ. ನಮ್ಮ ಈಗೆಲ್ಲ ಸಿಟ್ಯಾಗ ಒಳ್ಳೆ ಸಿಗೋದು ಕಷ್ಟ ನೋಡಿರಿ, ಹಳ್ಳ್ಯಾಗೆಲ್ಲ ಇರ್ತಾವೆ. ಬಟ್ ಕೆಲವೊಂದು ಕಡೆ ಸಿಟ್ಯಾಗೂ ಇರ್ತಾವೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದ್ರೆ ಕುಟ್ಟಕ್ಕೆ ಟೈಮ್ ಇರಂಗಿಲ್ಲ. ನಮ್ಮ ಮನ್ಯಾಗೂ ಒಳ್ಳೆ ಐತಿ, ಬಟ್ ನಮ್ಗೆ ಕುಟ್ಟಕ್ಕೆ ಟೈಮ್ ಇರಂಗಿಲ್ಲ ಅಂಥೇಳಿ ಈ ರೀತಿ ಮಿಕ್ಸಿನ ಮಾಡ್ಕೊಂಡಿರ್ತೀವಿ. ಮಿಕ್ಸಿ ಮಾಡ್ಕೊಂಡ್ರು ಸೇಮ್ ಒಳ್ಳ ಕುಟ್ಟದಷ್ಟೇ ರುಚಿಯಾಗಿರ್ತೈತಿ ನೋಡಿರಿ. ಸೊ ಎಲ್ಲ ಊಟದೆಲ್ಲ ಆದಮೇಲೆ ಪಾತ್ರೆ ಎಲ್ಲ ತೊಳೆದಿದ್ದಾಯ್ತು. ಈಗ ನೋಡಿರಿ, ಆವಾಗಲೇ ಗ್ಯಾಸ್ ಕಟ್ಟಿ ಎಲ್ಲ ಎಷ್ಟು ಹೊಲಸಾಗಿತ್ತು, ಇವಾಗೆಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಂಡೀನಿ. ಓಕೆ, ಇವತ್ತಿನ ಲಾಗ್ ಇಷ್ಟೇ ಇತ್ತು ನೋಡಿರಿ. ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ.
ಅದರೆಲ್ಲ ಇವತ್ತಿನ ಲಾಗು ಹೆಂಗಿತ್ತು? ಇವತ್ತಿನ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಭಾಳಷ್ಟು ಜನ ವೀಡಿಯೋನ ನೋಡ್ತೀರಿ, ಲೈಕ್ ಕೊಡೋದನ್ನ ಮರಿತೀರಿ. ಪ್ಲೀಸ್ ಎಲ್ಲರೂ ಕೂಡ ವೀಡಿಯೋನ ನೋಡ್ತಾ ನೋಡ್ತಾ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಮತ್ತು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಹಾಗೇನೆ ನಿಮಗೆ ಯಾವ ಥರ ವೀಡಿಯೋ ಬೇಕು, ಯಾವ ಥರ ರೆಸಿಪಿ ಬೇಕಾದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಖಂಡಿತವಾಗ್ಲೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ ರೀ.